ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನದ ವಿಷಯ, ಮೊನ್ನೆ ನಾನು ಹೇಳಿದ್ದೆ, ಮಿತ್ರಗ್ರಹಗಳು ಯಾರು, ಶತ್ರುಗ್ರಹಗಳು ಯಾರು, ಯಾವ ಲಗ್ನಕ್ಕೆ ಯಾರು ಮಿತ್ರ ಯಾರು ಶತ್ರು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಅದನ್ನೇ ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಕೆಲವರು ಕೇಳಿದರು, ನಮಗೆ ಮೆಸೇಜ್ ಹಾಕೋದ್ರ ಮುಖಾಂತರ ಕೇಳಿದ್ರಿಂದ ಈ ದಿನ ಪುನಃ ಇನ್ನೊಮ್ಮೆ ಅದನ್ನು ವಿಸ್ತೃತವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಲಗ್ನಕ್ಕೆ ಯಾರು ಮಿತ್ರ ಯಾರು ಶತ್ರು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಹೊಸ ರೀತಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಸಿಂಹ ಲಗ್ನ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಲಗ್ನ ಯಾವುದೇ ಇರಲಿ, ಅಲ್ಲಿಂದ ಒಂದನೇ ಮನೆ ಪ್ರಾರಂಭ ಆಗುತ್ತೆ. ನಾನು ನಿಮಗೆ ಹೇಳಿದ್ದೆ, ಮೂರನೇ ಮನೆ ಶತ್ರು, ಆರು ಶತ್ರು, ಏಳು ಸತ್ ಶತ್ರು ಮತ್ತು ಹತ್ತು ಶತ್ರು, ಹನ್ನೊಂದು ಶತ್ರು ಅಂತ ಹೇಳಿದ್ದೆ. ಇದು ನಿಮಗೆ ಕಳೆದ ಸರಿನೇ ಹೇಳಿದ್ದೆ. ಉಳಿದ ಮನೆಗಳು ಮಿತ್ರರು ಅಂತ ಹೇಳಿದ್ದೆ. ಮತ್ತು ಮಿತ್ರರು ಅಂತ ಬರೆಯೋದಕ್ಕೆ ಹೋಗೋದಿಲ್ಲ, ನಿಮಗೆ ನೋಡಲಿಕ್ಕೆ ತೊಂದರೆ ಆಗುತ್ತೆ. ಶತ್ರುಗಳಷ್ಟೇ ಮನೆಗಳನ್ನು ಇಲ್ಲಿ ಬರೆದು ತೋರಿಸಿದ್ದೇನೆ. ಈಗ ಸಿಂಹ ಲಗ್ನ ಅಂತ ಇಟ್ಕೊಳ್ಳೋಣ. ಈ ದಿನದ ವಿಷಯ ಏನಪ್ಪ ಅಂತಂದರೆ, ಬರೀ ಮಿತ್ರ ಶತ್ರು ಅಸ್ ಸಮ ಅಷ್ಟೇ ಅಲ್ಲ, ಅತಿ ಮಿತ್ರ ಯಾರು, ಅತಿ ಶತ್ರು ಯಾರು, ಮಿತ್ರ ಯಾರು, ಶತ್ರು ಯಾರು, ಸಮ ಯಾರು ಅಂಥೇಳಿ ತಿಳಿದುಕೊಳ್ಳುವಂತಹ ಒಂದು ವಿಚಾರ. ನೈಸರ್ಗಿಕವಾಗಿ ನಾವು ತಿಳ್ಕೋಬೇಕು ಅಂತಂದರೆ, ರವಿಗೆ ಮಿತ್ರರು ಚಂದ್ರ, ಕುಜ, ಗುರು, ಶತ್ರು ಶನಿ, ಶುಕ್ರ, ಸಮ ಬುಧ. ಹಾಗೆ ಚಂದ್ರನಿಗೆ ನೈಸರ್ಗಿಕವಾಗಿ ರವಿ, ಬುಧ ಮಿತ್ರರು, ಶತ್ರುಗಳು ಯಾರೂ ಇಲ್ಲ, ಬಾಕಿ ಎಲ್ಲರೂ ಸಮರು. ಕುಜರಿಗೆ ಕುಜನಿಗೆ ರವಿ, ಚಂದ್ರ, ಗುರು ಮಿತ್ರರು, ಬುಧ ಶತ್ರು, ಶುಕ್ರ, ಶನಿ ಸಮ ಬರುತ್ತಾರೆ. ಬುಧನಿಗೆ ಶುಕ್ರ, ರವಿ ಶತ್ರು ಮಿತ್ರರು, ಚಂದ್ರ ಶತ್ರು, ಕುಜ, ಗುರು, ಶನಿ ಸಮ ಆಗ್ತಾರೆ. ಗುರುವಿಗೆ ರವಿ, ಚಂದ್ರ, ಕುಜ ಮಿತ್ರರಾಗ್ತಾರೆ, ಶುಕ್ರ ಶುಭ ಶುಕ್ರ ಬುಧ ಶತ್ರುಗಳಾಗ್ತಾರೆ, ಶನಿ ಶಮ ಸಮನಾಗ್ತಾನೆ. ಶುಕ್ರನಿಗೆ ಶನಿ ಬುಧ ಮಿತ್ರರಾಗ್ತಾರೆ, ರವಿ ಚಂದ್ರ ಶತ್ರುಗಳು, ಗುರು ಕುಜ ಸಮ ಆಗ್ತಾರೆ. ಶನಿಗೆ ಶುಕ್ರ ಬುಧ ಮಿತ್ರರಾಗ್ತಾರೆ, ರವಿ ಚಂದ್ರ ಕುಜ ಶತ್ರುಗಳಾಗ್ತಾರೆ, ಗುರು ಸಮನಾಗ್ತಾನೆ. ಇದು ನೈಸರ್ಗಿಕವಾಗಿ ಇರುವಂತಹ ಕುಂಡಲಿ. ಇಲ್ಲಿ ರಾಹುಕೇತುಗಳನ್ನು ನಾನು ಸೇರಿಸಲಿಲ್ಲ. ರಾಹುಕೇತುಗಳು ರವಿ ಮತ್ತು ಚಂದ್ರರಿಗೆ ಯಾವತ್ತೂ ಶತ್ರುಗಳಾಗಿರುತ್ತಾರೆ. ಈಗ ಹೇಗೆ ಬರುತ್ತೆ ಅತಿಶತ್ರು ಮಿತ್ರ ಶತ್ರು ಅತಿಶತ್ರು ಸಮ ಹೇಗೆ ಬರುತ್ತೆ ಅಂದರೆ, ಎರಡು ಮಿತ್ರ ಒಂದು ಮಿತ್ರ ಸೇರಿದಾಗ, ಎರಡು ಮಿತ್ರ ಅಂತಂದರೆ ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಎರಡು ಮಿತ್ರ ಒಂದು ಶತ್ರು, ಒಂದು ಮಿತ್ ಎರಡು ಮಿತ್ರ ಒಂದು ಮಿತ್ರ ಸೇರಿದಾಗ ಅತಿ ಮಿತ್ರರಾಗ್ತಾರೆ. ಎರಡು ಶತ್ರು ಒಂದು ಶತ್ರು ಸೇರಿದಾಗ ಅತಿ ಶತ್ರುಗಳಾಗ್ತಾರೆ. ಎರಡು ಮಿತ್ರ ಪ್ಲಸ್ ಒಂದು ಶತ್ರು ಸೇರಿದಾಗ ಸಮ ಆಗ್ತಾನೆ. ಎರಡು ಶತ್ರು ಮತ್ತು ಒಂದು ಮಿತ್ರ ಸೇರಿದಾಗ ಸಮ ಆಗ್ತಾರೆ. ಒಂದು ಶತ್ರು ಎರಡು ಮಿತ್ರ ಸೇರಿದಾಗ ಮಿತ್ರರಾಗ್ತಾರೆ. ಒಂದು ಮಿತ್ರ ಪ್ಲಸ್ ಎರಡು ಶತ್ರು ಸೇರಿದಾಗ ಶತ್ರುಗಳಾಗ್ತಾರೆ. ಈ ರೀತಿಯಲ್ಲಿ ಲೆಕ್ಕಾಚಾರ ಹಾಕಿದಾಗ ಈಗ ನೋಡೋಣ, ಇಲ್ಲಿ ನಿಮಗೆ ಸಿಗುತ್ತೆ ಒಂದು ಶತ್ರು ಒಂದು ಮಿತ್ರ ಸಿಗುತ್ತೆ. ಇನ್ನೊಂದನ್ನು ಈ ನೈಸರ್ಗಿಕ ಕುಂಡಲಿಯಲ್ಲಿ ನೀವು ನೋಡಬೇಕಾಗುತ್ತೆ. ಅದು ಹೇಗೆ ಅಂತೇಳಿ ಈಗ ನೋಡಿ. ಸಿಂಹ ಲಗ್ನ, ಎರಡನೇ ಮನೆ ತೆಗೆದುಕೊಳ್ಳೋಣ. ಎರಡನೇ ಮನೆ ಬುಧ, ಬುಧ ಎರಡನೇ ಮನೆ ಮಿತ್ರ, ಇಲ್ಲಿ ಶತ್ರು ಆದ. ಒಂದು ಮಿತ್ರ ಬಂತು, ಇನ್ನೊಂದು ಶತ್ರು ಆಯಿತು. ಸಿಂಹ ಲಗ್ನಕ್ಕೆ ಇದು ಒಂದು ಮಿತ್ರ, ಇನ್ನೊಂದು ಶತ್ರು. ಹಾಗಾದರೆ ನೈಸರ್ಗಿಕ ಕುಂಡಲಿಯೊಳಗೆ ಏನು ಬಂತು? ಇಲ್ಲಿ ಯಾರು? ಸಿಂಹಲಗ್ನ. ಸಿಂಹಲಗ್ನದ ಅಧಿಪತಿ ರವಿ. ರವಿಗೆ ಬುಧ ಏನಾಗ್ತಾನೆ? ಸಮ ಆಗ್ತಾನೆ. ಅಲ್ಲಿಗೇನಾಯಿತು? ಒಂದು ಶತ್ರು ಒಂದು ಮಿತ್ರ, ಇನ್ನೊಂದು ಶತ್ರು ಆಯಿತು. ಮತ್ತೊಂದು ಸಮ ಅಂತ ಬಂತು. ಸಮ ಅಂತಂದ್ರೂ ಅದು ಮಿತ್ರನಿಗೆ ಸೇರ್ಕೊಂಡಿರುವಂಥದ್ದು. ಹಾಗಾಗಿ ಇಲ್ಲಿ ಬುಧ ಮಿತ್ರ ಮಿತ್ರನ ಸ್ಥಾನಕ್ಕೆ ಬರ್ತಾನೆ. ಬುಧ ಮಿತ್ರ ಸ್ಥಾನಕ್ಕೆ ಬಂದ ನಂತರ ಇಲ್ಲಿಂದ ಮೂರನೇ ಮನೆಗೆ ಹೋಗೋಣ. ಇದು ಶುಕ್ರನ ಮನೆ. ಇಲ್ಲಿಂದ ಹತ್ತನೇ ಮನೆ ಕೂಡ ಶುಕ್ರನ ಮನೆ. ಶುಕ್ರ ಇಲ್ಲಿ ಮೂರನೇ ಮನೆಯಲ್ಲಿ ಶತ್ರು ಆಗ್ತಾನೆ, ಹತ್ತನೇ ಮನೆಯಲ್ಲೂ ಕೂಡ ಶತ್ರು ಆಗ್ತಾನೆ. ನೈಸರ್ಗಿಕ ಕುಂಡಲಿಯಲ್ಲಿ ಶುಕ್ರ ಶತ್ರು ಆಗ್ತಾನೆ. ಹಾಗಾಗಿ ಪೂರ್ತಿ ಅತಿ ಶತ್ರು ಆಗ್ಬಿಟ್ಟ ಶುಕ್ರ, ಅತಿ ಶತ್ರು. ಶುಕ್ರ ಅತಿ ಶತ್ರು ಆದ.
ಅತಿ ಶತ್ರು. ಇನ್ನು ನಾಲ್ಕನೇ ಮನೆಗೆ ಬರೋಣ. ನಾಲ್ಕನೇ ಮನೆಗೆ ಬಂದರೆ ಕುಜ. ನಾಲ್ಕನೇ ಮನೆ ಮಿತ್ರ ಆಯಿತು. ಮತ್ತು ಅವನ ಇನ್ನೊಂದು ನಿಮ್ಮ ಇನ್ನೊಂದು ಮನೆ ಒಂಬತ್ತನೇ ಮನೆ ಮಿತ್ರ, ಮತ್ತು ಇದು ಮಿತ್ರ, ಅತಿ ಮಿತ್ರ ಆಯಿತು. ಅತಿ ಶತ್ರು, ಅಯ್ಯೋ ಶುಕ್ರ, ಇಲ್ಲಿ ಶುಕ್ರ ಅಂತ ಬರೀಬೇಕಾಗುತ್ತೆ, ಕ್ಷಮಿಸಿ ತಪ್ಪು ಬರದೆ. ಇದು ಕುಜ. ಕುಜ ಅತಿ ಮಿತ್ರ ಆದ, ಕುಜ ಅತಿ ಮಿತ್ರನಾದ. ನಂತರ ಐದನೇ ಮನೆಗೆ ಬರೋಣ. ಐದನೇ ಮನೆ ಗುರುವಿನ ಮನೆ, ಇದು ಮಿತ್ರ. ಮತ್ತು ಎಂಟನೇ ಮನೆ ಅದು ಕೂಡ ಗುರುವಿನ ಮನೆ, ಮಿತ್ರ ಮಿತ್ರ. ಇಲ್ಲೂ ಕೂಡ ರವಿಗೆ ಗುರು ಮಿತ್ರ, ಹಾಗಾಗಿ ಅತಿ ಮಿತ್ರನಾದ ಗುರು, ಗುರು ಅತಿ ಮಿತ್ರ. ಇನ್ನು ಶನಿಗೆ ಬರೋಣ. ಏಳನೇ ಮನೆ, ಆರನೇ ಮನೆ ಶತ್ರು, ಏಳನೇ ಮನೆ ಕೂಡ ಶತ್ರು, ಇಲ್ಲೂ ಕೂಡ ರವಿಗೆ ಶನಿ ಶತ್ರು, ಹಾಗಾಗಿ ಅತಿ ಶತ್ರು, ಶನಿ ಅತಿ ಶತ್ರು ಆದ. ಈ ರೀತಿಯಲ್ಲಿ ಬರುತ್ತೆ. ಇನ್ನು ಚಂದ್ರ, ಚಂದ್ರ ಹನ್ನೆರಡನೇ ಮನೆ ಬಂದಿದ್ದಾನೆ, ಹನ್ನೆರಡನೇ ಮನೆ ಇದ್ದಾನೆ, ಅಲ್ಲಿಗೆ ಮಿತ್ರನಾಗ್ತಾನೆ ಚಂದ್ರ, ಚಂದ್ರ ಮಿತ್ರ. ಇನ್ನು ಉಳಿದಿರೋದು ರವಿ. ರವಿ ಯಾವಾಗಲೂ ಲಗ್ನಾಧಿಪತಿ ಶುಭನೇ ಆಗಿರ್ತಾನೆ ಆದ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಇನ್ನು ರಾಹು ಕೇತು. ರಾಹು ಕೇತುಗಳನ್ನು ನೋಡುವಾಗ ರಾಹು ಯಾವ ಮನೆಯಲ್ಲಿ ಕೂತಿದ್ದಾರೆ ಅನ್ನುವಂಥದ್ದನ್ನು ನೀವು ನೋಡಬೇಕು. ರಾಹು ಅಕಸ್ಮಾತ್ ಅಕಸ್ಮಾತ್ ರಾಹು ಈ ಶತ್ರುವಿನ ಮನೆಯಲ್ಲಿ ಕೂತ್ರೆ ಶತ್ರುವಿನ ಮನೆಯಲ್ಲಿ ಕೂತ್ರೆ ಇಲ್ಲೂ ಇಲ್ಲಿ ಶತ್ರು ಆದ, ಈ ನೈಸರ್ಗಿಕ ಇದರಲ್ಲೂ ಕೂಡ ಲಗ್ನಕ್ಕೆ ರಾಹು ಶತ್ರು ಆಗ್ತಾನೆ, ಹಾಗಾಗಿ ಶತ್ರು ಸ್ಥಾನಕ್ಕೆ ರಾಹು ಬರ್ತಾನೆ. ಅದೇ ಶತ್ರು ಅದೇ ರಾಹು ಎರಡನೇ ಮನೆಯಲ್ಲಿ ಕೂತಿದ್ರೆ ಎರಡನೇ ಮನೆಯಲ್ಲಿ ಕೂತಿದ್ರೆ ಇಲ್ಲಿ ಶತ್ರು ಆಗ್ತಾನೆ ನೈಸರ್ಗಿಕವಾಗಿ, ಇಲ್ಲಿ ಮಿತ್ರನಾಗ್ತಾನೆ, ಹಾಗಾಗಿ ರಾಹು ಇಲ್ಲಿ ಸಮನಾಗ್ತಾನೆ. ಎರಡರ ರಾಹು, ಇದು ಮೂರರ ರಾಹು. ಮೂರನೇ ಮನೆಯಲ್ಲಿದ್ದ ರಾಹು ಶತ್ರು ಆಗ್ತಾನೆ, ಎರಡನೇ ಮನೆಯಲ್ಲಿದ್ದ ರಾಹು ಸಮನಾಗ್ತಾನೆ. ಇನ್ನು ಕೇತು, ಕೇತು ಕೂಡ ಒಂಬತ್ತನೇ ಮನೆಯಲ್ಲಿದ್ದಾಗ ಮಿತ್ರ, ನೈಸರ್ಗಿಕವಾಗಿಯೂ ಕೂಡ ಅವನು ಮಿತ್ರನಾಗ್ತಾನೆ, ಹಾಗಾಗಿ ಮಿತ್ರ ಸ್ಥಾನಕ್ಕೆ ಕೇತು ಬರ್ತಾನೆ. ಒಂಬತ್ತರ ಕೇತು ಮಿತ್ರನಾಗ್ತಾನೆ.
ಈ ರೀತಿಯಲ್ಲಿ ನೀವು ಬಿಡಿಸಿದಾಗ ನಿಮಗೆ ಶತ್ರುಗಳು ಯಾರು, ಮಿತ್ರರು ಯಾರು, ಅತಿಶತ್ರು ಯಾರು, ಅತಿ ಮಿತ್ರರು ಯಾರು ಮತ್ತು ಸಮ ಯಾರು ಅನ್ನುವಂತಹ ವಿಚಾರಗಳು ಸರಿಯಾಗಿ ನಿಖರವಾಗಿ ನಿಮಗೆ ಸಿಗುತ್ತೆ. ಇದನ್ನು ಫಲ ನಿರೂಪಣೆಯಲ್ಲಿ ಪರಾಶರ ಪ್ರಕಾರ ಫಲ ನಿರೂಪಣೆಗೆ ಇದನ್ನು ನೀವು ಉಪಯೋಗಿಸ್ಕೋಬೇಕಾಗುತ್ತೆ. ಇದನ್ನು ಕೃಷ್ಣಮೂರ್ತಿ ಪದ್ಧತಿಗೆ ಅಳವಡಿಸಲಿಕ್ಕೆ ಆಗೋದಿಲ್ಲ. ಇದು ಕೇವಲ ಪರಾಶರ ರೀತಿಯಲ್ಲಿ ಮಾತ್ರವೇ ನೀವು ಇದನ್ನು ಉಪಯೋಗಿಸೋದಕ್ಕೆ ಅನುಕೂಲ ಆಗುತ್ತೆ. ಇದರ ಮುಖಾಂತರ ಜಾತಕದಲ್ಲಿ ಬರುವಂತಹ ಯೋಗಗಳು, ಯಾವ ಯೋಗಗಳು ಎಷ್ಟು ಫಲ ಕೊಡ್ತವೆ, ಅತಿಮಿತ್ರ ಸ್ಥಾನದಲ್ಲಿರುವಂತಹ ಯೋಗಗಳು, ಆ ಗ್ರಹ ಯಾವುದೇ ಆಗಿರಲಿ, ಅತಿ ಮಿತ್ರ ಸ್ಥಾನದಲ್ಲಿರುವಂತಹ ಗ್ರಹಗಳು ಶುಭ ಯೋಗವನ್ನು ಕೊಡ್ತವೆ ಮತ್ತು ಅತಿ ಶತ್ರುವಿನ ಇದರಲ್ಲಿ ಸೇರ್ಕೊಂಡಂತಹ ಗ್ರಹಗಳು ಶುಭ ಫಲವನ್ನು ಕಡಿಮೆ ಮಾಡ್ತವೆ. ಮಿತ್ರ ಸ್ಥಾನದಲ್ಲಿರುವಾಗ ಸಾಧಾರಣ ಶುಭ ಫಲವನ್ನು ಕೊಡ್ತವೆ. ಶತ್ರುವಿನ ಸ್ಥಾನದಲ್ಲಿರುವಾಗ ಸಾಧಾರಣ ಅಶುಭ ಫಲವನ್ನು ಕೊಡುತ್ತವೆ. ಸಮಕ್ಷೇತ್ರದಲ್ಲಿದ್ದಾಗ ಅದು ಅಷ್ಟೇನು ಸರಿಯಾದ ಪರಿಣಾಮವನ್ನು ಬೀರೋದಿಲ್ಲ. ಆ ಯೋಗ ಯೋಗಗಳಿಗೆ ಅಷ್ಟು ಒಳ್ಳೆಯ ಪ್ರಗತಿ ಇರೋದಿಲ್ಲ. ಇದನ್ನು ನೀವು ಯೋಗಗಳನ್ನು ಲೆಕ್ಕ ಹಾಕುವಾಗ ಇದನ್ನು ಪರಿಗಣನೆಗೆ ತೆಗೆದುಕೊಂಡ್ರೆ ನಿಮ್ಮ ವಿಚಾರಧಾರೆ ಇನ್ನೂ ಅಧಿಕವಾಗಿ ನಿಮಗೆ ಗೋಚರವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.